ಸಾರಿಗೆ ಸಂಸ್ಥೆ ನೌಕರರ 38 ತಿಂಗಳ ಹಿಂಬಾಕಿ ಜೊತೆಗೆ ಹೊಸ ವೇತನ ಒಪ್ಪಂದವನ್ನು ಜಾರಿ ಮಾಡಿಸ್ಕೊಳ್ಬೇಕಾದ್ರೆ ಜಾಣ ನಡೆಯನ್ನು ಪ್ರದರ್ಶನ ಮಾಡ್ತಾ ಇರುವಂಥ ಈ ಸರ್ಕಾರಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗಬೇಕು ಅಂತೇಳಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಕೂಟದ ರಾಜ್ಯಾಧ್ಯಕ್ಷರು ಚಂದ್ರೂರವರು ಜಂಟಿ ಕ್ರಿಯಾ ಸಮಿತಿ ಮುಖ್ಯಸ್ಥರಿಗೆ, ಪದಾಧಿಕಾರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಅದು ತಮಗೆಲ್ಲ ತಿಳಿದಿದೆ. ಅದಾದ ನಂತರ ಜಂಟಿ ಕ್ರಿಯಾ ಸಮಿತಿ ಮುಖ್ಯಸ್ಥರು ಹೇಳ್ತಾವ್ರೆ, ನಮ್ಮನ್ನು ಬಾಯಿಗೆ ಬಂದಂಗೆ ಬೈದಿದ್ದಾನೆ, ಅವರ ಹಿಂಬಾಲಕರೆಲ್ಲ ವ್ಯಾಟ್ಸಪ್ಗಳಲ್ಲಿ ಬಾಯಿಗೆ ಬಂದಂಗೆ ಟೀಕೆ ಮಾಡವ್ರೆ, ಮತ್ತೊಂದು ಮಗದೊಂದು ಅಂತೇಳಿ ನನ್ನನ್ನು ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಅಂತ ಹೇಳವ್ರೆ. ನಾನು ಒಂದು ವಿಚಾರವನ್ನು ಸ್ಪಷ್ಟಪಡಿಸ್ತೀನಿ. ರಾಜಕಾರಣಿಗಳು ಚುನಾವಣೆಗೆ ಮೊದಲು ಬಾಯಿಗೆ ಬಂದಂಗೆ ವೈಯಕ್ತಿಕ ನಿಂದನೆಯನ್ನು ಮಾಡಿರ್ತಾರೆ, ಅತಂತ್ರ ಫಲಿತಾಂಶ ಬತ್ತಿದ್ದಂಗೆ ಒಂದಾಗೋಯ್ತಾರೆ. ಇವತ್ತು ರಾಜ್ಯದಲ್ಲಿರುವಂಥ ಎರಡು ವಿರೋಧ ಪಕ್ಷಗಳಿದ್ದಾವಲ್ಲ, BJP, JDS, ಆ ಪಕ್ಷದ ನಾಯಕರು ಎರಡೂ ಪಕ್ಷಗಳ ಮುಖಂಡರನ್ನು ಯಾವ್ಯಾವ ರೀತಿ ಬೈದಿದ್ರು, ಈಗ ಯಾವ ರೀತಿ ಒಬ್ರಿಗೊಬ್ಬರು ಹಾಲು ಜೇನಿನಂತೆ ಬೆರ್ತಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಗೌರವಾನ್ವಿತ ಕೂಟದ ಅಧ್ಯಕ್ಷರಿಗೆ ಹೇಳೋದು, ತಾವು ಕ್ಷಮಾಪಣೆ ಕೇಳುವುದು ಒಳ್ಳೆಯದು. ಯಾಕೆಂದರೆ ಅವತ್ತು ಮಾನ್ಯ ಯಡಿಯೂರಪ್ಪನವರು ಕೈ ಮುಗಿದು ಕೇಳ್ಕೊಂಡ್ರು ತಮ್ಮನ್ನು, ಬನ್ನಿ ಉಪಚುನಾವಣೆ ಮುಗೀಲಿ, ನಿಮ್ಗೇನು ಬೇಕು ನಾ ಮಾಡಿಕೊಡ್ತೀನಿ ಅಂದಾಗ ಅವರ ಮಾತಿಗೆ ಗೌರವವನ್ನು ಕೊಡದೆ ಮುಷ್ಕರವನ್ನು ವಾಪಸ್ ತಗೋದೇ ಇದ್ದುದರಿಂದ ಅವತ್ತು ತಾವು ಇವತ್ತು ನೌಕರರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ನನ್ನನ್ನು ಸೇರಿದಂತೆ ಹಿತೈಷಿಗಳನ್ನು ಮಾತನ್ನು ಗಣನೆಗೆ ತೆಗೆದುಕೊಳ್ಳದೆ ಸರ್ವಾಧಿಕಾರಿಯಂತೆ ವರ್ತಿಸಿದ್ರಲ್ಲ, ಅದರ ಪರಿಹಾರವಾಗಿ ಇವತ್ತು ತಾವು ಕ್ಷಮಾಪಣೆ ಕೇಳಿ ಸಂಸ್ಥೆ ನೌಕರರ ದೃಷ್ಟಿಯಲ್ಲಿ ಒಳ್ಳೆಯವರು ಅನ್ಸ್ಕೊಳ್ಳಿ. ಆಂಧ್ರ ಮತ್ತು ತೆಲಂಗಾಣದಲ್ಲಿ ಸರ್ಕಾರಿ ನೌಕರರಾಗಬಹುದಾದರೆ ಸಾರಿಗೆ ಸಂಸ್ಥೆ ನೌಕರರು ನೆರೆಯ ಮಹಾರಾಷ್ಟ್ರದಲ್ಲಿ ವೇತನ ಆಯೋಗ ಜಾರಿಯಾದಾಗ ಯಥಾವತ್ ಅಳವಡಿಸ್ಕೊಳ್ಳುವಂತೆ ಅಲ್ಲಿನ ಸಚಿವ ಸಂಪುಟ ಜಾರಿ ಮಾಡಬೇಕಾದ್ರೆ ಇಲ್ಲಿ ಮಾಡೋಕ್ಕಾಗಲಿಲ್ಲ ಅನ್ನೋದು ಉತ್ಪ್ರೇಕ್ಷೆ ಏನಲ್ಲ. ಯಾಕೆ ಮಾಡೋಕ್ಕಾಗಲಿಲ್ಲ ಅಂತ ಸರ್ಕಾರಿ ಸಾರಿಗೆ ಸಂಸ್ಥೆ ನೌಕರರಿಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಹಾಗಾಗಿ ತಾವುಗಳು ಕ್ಷಮೆ ಕೇಳುವುದು ನನ್ನ ಲೆಕ್ಕಾಚಾರ ಒಳ್ಳೆಯದು. ಈ 4 ವರ್ಷಕ್ಕೊಂದ್ಸಲಿ 4-4 ದಿನ ಸ್ಟ್ರೈಕ್ ಮಾಡೋದು, 4-5 ದಿನದ ಗೈರುಹಾಜರಿಯಾಗಿ ವೇತನ ಕಳ್ಕೊಳ್ಳೋದು, ಆ ಹಿನ್ನೆಲೆಯಲ್ಲಿ ಒಂದಷ್ಟು ಜನ ಶಿಸ್ತು ಕ್ರಮದ ಹಿನ್ನೆಲೆಯಲ್ಲಿ ವರ್ಗಾವಣೆ ವಜಾ ಅಮಾನತಾಗುವುದು, ಇವೆಲ್ಲ ತಪ್ಪಬೇಕು ಅಂತ ತಾವು ಒಳ್ಳೆಯ ನಿಟ್ಟಿನಲ್ಲಿ ಹೋದ್ರಿ. ಬಹುಶಃ ಅವತ್ತು ತಾವು ಯಡಿಯೂರಪ್ಪನವ್ರಿಗೆ ಗೌರವ ಕೊಟ್ಟಿದ್ರೆ ಇವತ್ತು ತಾವು ಕ್ಷಮಾಪಣೆ ಕೇಳುವಂಥ ದಯನೀಯ ಸ್ಥಿತಿಗೆ ಬಂದು ತಲುಪುವಂಥ ಸ್ಥಿತಿ ಬರ್ತಿರಲಿಲ್ಲ.
ಪಶ್ಚಾತ್ತಾಪಕ್ಕಿಂತ ಮತ್ತೊಂದಿಲ್ಲ. ತಾವು ಪಶ್ಚಾತ್ತಾಪದಿಂದ ಪತ್ರ ಬರೆದಿದ್ದೀರಿ, ಅದನ್ನು ಕ್ಷಮಿಸುವ ದೊಡ್ಡ ಗುಣ ನೀವು ಬರೆದಿರುವಂಥ ಪತ್ರ ಬರೆದಿರುವಂಥ ದೊಡ್ಡ ಮನುಷ್ಯರಿಗೆ ಇರಬೇಕಾಗಿತ್ತು. ಹಾಗಾಗಿ ಮುಂದಿನ ಹೋರಾಟಕ್ಕೆ ಈಗಾಯಿತು, ಕ್ಷಮಾಪಣೆ ಕೇಳಿ ಈ ಸರ್ಕಾರ ಇರೋ ತನಕ ನಾವು ಸರಿಸಮಾನ ಹೋರಾಟವನ್ನು ಬಿಡಲ್ಲ, ಚುನಾವಣೆ ನಡೆಸೋಕ್ಕೆ ನಡೆಸಲೇಬೇಕು ಸರ್ಕಾರ ಅಂತ ನಾನು ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡ್ತೀನಿ, ನನಗೂ ನೀವು ಬೆಂಬಲ ಕೊಡಿ ಅಂತೇಳಿ ಇವತ್ತು ಕ್ಷಮಾಪಣೆನೂ ಕೇಳಿ, ಮಿತಿ ಮೀರಿದ್ರೆ ಬಹಿರಂಗವಾಗಿ ನಿಮ್ಮ ಮಗನ ಸ್ಥಾನದಲ್ಲಿದ್ದೀವಿ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾನು ಮಾತಾಡ್ಬಿಟ್ಟಿದ್ದೀನಿ, ದಯವಿಟ್ಟು ಕ್ಷಮಿಸಿ ಅಂತ ಅವರ ಬಹಿರಂಗವಾಗಿ ಕ್ಷಮೆ ಯಾಚಿಸುವುದರಲ್ಲಿ ತಪ್ಪೇನಿಲ್ಲ. ಹಲವಾರು ಅವಕಾಶಗಳಿದ್ದೋ ಅವತ್ತು ಯಡಿಯೂರಪ್ಪನವರು ಕೈ ಮುಗಿದು ಕೇಳ್ಕೊಂಡಿದ್ದಾಗ ತಾವು ದೊಡ್ಡ ಮನಸ್ಸು ಮಾಡಿದ್ರಿ. ಇಷ್ಟೊತ್ತಿಗೆ 7ನೇ ವೇತನದ ಶಿಫಾರಸುಗಳು ಸಾರಿಗೆ ಸಂಸ್ಥೆ ನೌಕರರಿಗೆ ಅಳವಡಿಸ್ಕೊಳ್ಬೋದಾಗಿತ್ತು. ಇಷ್ಟೊತ್ತಿಗೆ ಎಲ್ಲ ಸಂಘಟನೆಗಳೇನಿದ್ದಾವೆ, ನೌಕರರ ಸಂಘನೂ ಉದ್ಭವ ಆಯ್ತಿರ್ಲಿಲ್ಲ. 16 ಸಂಘಟನೆಗಳೇನಿದ್ದಾವೆ ಅದರಲ್ಲಿ ಒಂದೇ ಒಂದು ಸಂಘಟನೆ ಕೂಟ ಉಳಿದ್ಕೋತಿತ್ತು. ಅವತ್ತು ತಮ್ಮ ಕಣ್ಣಿಗೆ ಚಾಳೀಸ್ ಬಂದ್ಬಿಟ್ಟಿತ್ತು, ನಾನು ಮಾಡೋದೇ ಸರಿ, ಇಷ್ಟೊಂದು ಜನರ ಬೆಂಬಲ ಇದೆ, ಇಷ್ಟೊಂದು ನೌಕರರು ಚಂದ್ರಣ್ಣ ಚಂದ್ರಣ್ಣ ಜಿಂದಾಬಾದ್ ಜೈಕಾರ ಕೂಗ್ತಾರೆ ಅಂತೇಳಿ ತಮಗೆ ಕಣ್ಣಿಗೆ ಪೊರೆ ಬಂದ ಪರಿಣಾಮ ಹಿತೈಷಿಗಳ ಮಾತನ್ನು ಲೆಕ್ಕಿಸದೆ ಆನೆ ನಡೆದ ದಾರಿ ಅಂತ ನಡೆದದರ ಪರಿಣಾಮ ಇವತ್ತು ಈ ಸ್ಥಿತಿಗೆ ತಾವು ತಲುಪಿದ್ದೀರಿ. ಅದನ್ನೇ ಮತ್ತೆ ಪ್ರಸ್ತಾಪ ಮಾಡ್ತೀನಿ. ಆಂಧ್ರ ತೆಲಂಗಾಣದಲ್ಲಿ ಸರ್ಕಾರಿ ನೌಕರರಾಗ್ಬೋದಾದರೆ, ಮಹಾರಾಷ್ಟ್ರದಲ್ಲಿ ವೇತನ ಆಯೋಗ ಜಾರಿಯಾಗುವಾಗ ಸಂಸ್ಥೆ ನೌಕರರಿಗೂ ಜಾರಿ ಮಾಡಬಹುದಾದರೆ, ಇಲ್ಲಿ ಯಾಕೆ ಜಾರಿ ಮಾಡೋಕ್ಕಾಯ್ತಾ ಇಲ್ಲ? ಅದು ಸಂಸ್ಥೆ ನೌಕರರಿಗೆ ಎಲ್ಲರಿಗೂ ಮನದಟ್ಟಾಗದು. ಪಾಪ ಸಂಘಟನೆಗಳ ನಾಯಕರು ಫೋನ್ ಎತ್ತುವುದಿಲ್ಲ. ನೀವೆಲ್ಲ 16 ಸಂಘಟನೆ ನಾಯಕರು ಅಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ದೀರಿ. ಸಾರಿಗೆ ಸಂಸ್ಥೆಯ KSRTC ಆಗ್ಬೋದು, BMTC ಆಗ್ಬೋದು, ನೌಕರರ ಒಡನಾಟ ನಿಮ್ಮೆಲ್ಲರಿಗಿಂತ ನನಗದೆ. ಯಾರ್ಯಾರು ಏನೇನು ಮಾತಾಡ್ತಾರೆ ಏನು ಎತ್ತ ಅನ್ನೋದ ನನ್ನ ಮನಸ್ಸಿನಲ್ಲಿದೆ ಎಲ್ಲ. ಅದನ್ನು ಮುಂದಿನ ದಿನಮಾನಗಳಲ್ಲಿ ಮಾತಾಡೋಣ. ಈಗ ಏನೋ ಒಂದು ಆಗಬೇಕು. ಬುಟ್ಟಿ ಹಿಡಿಯಕ್ಕೆ ನಿಂತವ್ರೆ ರಾಜಾಹುಲಿಲಿ ಹೇಳ್ತಾರೆ. ನಾಯಕಿ ಬಂದು ಕಾಲೇಜ್ಗೆ ಹೋಗಿ ಹಾಲ್ ಟಿಕೆಟ್ ಇಸ್ಕೊಪ್ಪ ಅಂದಾಗ ಅವ್ರು ಚಿಕ್ಕವನ್ ಕಳಿಸಿರ್ತಾರೆ.
ಹಾಗೆ ಹೇಳ್ತಾರೆ ಅವರು, ನನ್ನ ಬುಟ್ಟಿಡಿಗೆ ನಿಂತವಳೆ ನಮ್ಮ ಚಿಕ್ಕವ್ವ ಆಚೆ ಬಂದವಳೆ ಅಂತ. ಹಂಗೆ ಬುಟ್ಟಿಡಿಯುವಂಥ ಕೆಲಸವನ್ನು ತಾವು ಮಾಡಬೇಕು. ಇನ್ನಾದರೂ ನಿಮ್ಮ ಅಜೆಂಡಾ ಹೇಳಿದ್ರಲ್ರೇ, ಕೂಟದ ಅಜೆಂಡಾವನ್ನು ಇವತ್ತು ಒಪ್ತೀನಿ, ಇನ್ನು 10 ವರ್ಷ ಹೋದ್ರೂ ನಾನು ಒಪ್ತೀನಿ. ಬೇರೆಯವ್ರೇನೋ ಟೀಕೆ ಮಾಡಲಿ ಹಂಗೆ ಅಂದ್ಬಿಟ್ಟು ಕೂಟದ ಅಧ್ಯಕ್ಷರು ಪರವಾಗಿ ಮಾತಾಡ್ತಾವನೆ, ಮುಂದೆ ಏನಾದ್ರು ಚುನಾವಣೆ ನಡೆಯುವಾಗ ಕೂಟದ ಕಡೆ ಚುನಾವಣೆಗೆ ನಿಂತ್ಕೋತಾನೆ, ಅವೆಲ್ಲ ಅಲ್ಲ ಪ್ರಶ್ನೆ. ಅಂಥ ಸಂದರ್ಭ ಚುನಾವಣೆ ನಡೆಯುವಂಥ ಸಂದರ್ಭ ಬಂದರೆ, ಸ್ಪರ್ಧಿಸುವ ಸಂದರ್ಭ ಬಂದರೆ, ಈ 16 ಸಂಘಟನೆಗಳ ಯಾವುದೇ ಬೆಂಬಲದಿಂದ ನಾನು ಚುನಾವಣೆ ನಿಂತ್ಕೊಳ್ಳುವಂಥ ಅನಿವಾರ್ಯ ಪರಿಸ್ಥಿತಿ ದರದು ನನಗಿಲ್ಲ. ಪಕ್ಷೇತರವಾಗಿ ನಿಂತ್ಕೋತಾರೆ ಅಂತಾರಲ್ಲ, ಆ ಲೆಕ್ಕಾಚಾರದಲ್ಲಿ ನಿಂತ್ಕೊಂಡು ನಾನು ಚುನಾವಣೆ ಎದುರಿಸ್ತೀನಿ, ಅದರಲ್ಲಿ ಯಶಸ್ವಿನೂ ಆಯ್ತೀನಿ, ಎರಡು ಮಾತಿಲ್ಲ. ಹಂಗಾಗಿ ಮತ್ತೊಮ್ಮೆ ಗೌರವಾನ್ವಿತ ಕೂಟದ ಅಧ್ಯಕ್ಷರಿಗೆ ಹೇಳೋದು, ತಾವು ಕ್ಷಮಾಪಣೆ ಕೇಳುವುದು ಒಳಿತು. ನಂತರದ ಬೆಳವಣಿಗೆಗಳು ನಿಮಗೆ ಪೂರಕವಾಗಿರ್ತವೆ, ನೋಡಿ ಯೋಚಿಸಿ. ಇದು ಬಿಟ್ಟರೆ ಏನಿಲ್ಲ, ಸರ್ಕಾರ ಹೇಳ್ತಿದ್ದಂಗೆ 14 ತಿಂಗಳು ಹಿಂಬಾಕಿ 2026ರ ಏಪ್ರಿಲಿಂದ ಏಕಪಕ್ಷೀಯವಾಗಿ ಸರ್ಕಾರ ಘೋಷಣೆ ಮಾಡಿಬಿಟ್ಟು ಹೊಂಟೋದ್ರೆ ಎಲ್ಲ ಸಂಘಟನೆಗಳನ್ನು ಅಧ್ಯಕ್ಷರು ಪದಾಧಿಕಾರಿಗಳನ್ನು ಸಂಸ್ಥೆ ನೌಕರರು ಉಗಿದು ಉಪ್ಪು ಹಾಕುವುದೇ ಬಾಯಿಗೆ ಬಂದಂಗೆ. ಹಂಗಾಗಿ ಅಂಥ ಸಂದರ್ಭವನ್ನು ತಂದ್ಕೋಬೇಡಿ ದಯವಿಟ್ಟು. ಕ್ಷಮಾಪಣೆ ಕೇಳಿದ್ರೆ ನೀವೇನು ಚಿಕ್ಕವರಾಗೋದಿಲ್ಲ, ದೊಡ್ಡವರಾಗೇ ಇರ್ತೀರಿ. ನೋಡಿ, ಯೋಚಿಸಿ, ಒಳ್ಳೇದಾಗಲಿ. ಸಾರಿಗೆ ಸಂಸ್ಥೆಯ ನೌಕರರು ಭಾಳ ಕಷ್ಟದಲ್ಲವ್ರೆ, ಕಣ್ಣೀರಿನಲ್ಲಿ ಕೈ ತೊಳಿತಾವ್ರೆ, ದಿನದಿಂದ ದಿನಕ್ಕೆ ಜೀವನ ಸಾಗಿಸೋದು ಕಷ್ಟ ಆಯ್ತದೆ. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ಮುಂದುವರಿಯಿರಿ ಅನ್ನೋದು ನನ್ನ ಕಳಕಳಿಯ ಮನವಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಶುಭ ದಿನ. ಸಂಸ್ಥೆ ನೌಕರರು ಹಾಗೂ ಸಾರ್ವಜನಿಕರು ನನ್ನ ಈ ಸಾಮಾಜಿಕ ಜಾಲತಾಣದ ಯೂಟ್ಯೂಬ್ ಚಾನಲ್ SP Mallesh BMTC at Karunadu ಅನ್ನೋದನ್ನು ದಯವಿಟ್ಟು ಸುಮ್ಮನೆ ನೋಡಬೇಡಿ, ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ. ಈ ಸಾರಿಗೆ ಸಂಸ್ಥೆ ನೌಕರರು ಲಕ್ಷ ಚಿಲ್ಲರೆ ಇದ್ದೀರಿ ಅಂತೀರಿ, ಸುಮ್ಮನೆ ವಾಟ್ಸಪ್ಪಲ್ಲಿ ಬಂದು ಲಿಂಕ ಓಪನ್ ಮಾಡಬೇಡಿ. ಅಲ್ಲಿ ಸಬ್ಸ್ಕ್ರೈಬ್ ಅನ್ನೋದನ್ನು ಹೊಡೆದ್ಬಿಟ್ರೆ ನೀವು ನಿಮ್ಮ ಆಸ್ತಿ ಏನು ನನಗೆ ಬರ್ಕೊಡಲ್ರಿ, ಇಲ್ದಾರೆ ಏನು ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಏನು ನನಗೆ ಕೊಟ್ಬಿಡಲ್ರಿ. ನಾನು ಆ ಗಳಿಗೆಲ್ಲ ಹಾಕ್ದಂಥ ವಿಡಿಯೋ ಯೂಟ್ಯೂಬು ಓಪನ್ ಮಾಡ್ತಿದ್ದಂಗೆ ನಿಮ್ಮ ಮೊಬೈಲ್ನಲ್ಲಿ ಬರ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೇದಾಗಲಿ. ಆ ನಿಟ್ಟಿನಲ್ಲಿ ಎಲ್ಲ ಸಂಘಟನೆಗಳು ಮುಂದುವರಿರಿ ಅಂತ ಹೇಳ್ತಾ ನನ್ನ ಈ ಸಾಮಾಜಿಕ ಜಾಲತಾಣದ ವಿಡಿಯೋಗೆ ಪೂರ್ಣ ವಿರಾಮವನ್ನು ಹಾಕ್ತಾ ಇದ್ದೀನಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಶುಭ ದಿನ.